Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ neenadena ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂದರೆ, ವೇದ ಅಂಗಡಿಯಿಂದ ಬರ್ತಾಳೆ ಬಟ್ಟೆ ಎಲ್ಲ ತೊಗೊಂಡು ಸುಸ್ತಾಗಿ. ದೇವಕಿ ಈ ಕಡೆ ಸೌತೆಕಾಯಿಗೆ ಉಪ್ಪು ಹಾಕೊಂಡು ತಿಂತಾ ಇರ್ತಾಳೆ. ಆವಾಗ ವೇದ ಬರೋದನ್ನ ನೋಡ್ತಾಳೆ. ಏ ವೇದ ವೇದ ಇಲ್ಲಿ ಬಾರ ಅಂತ ಹೇಳ್ತಾಳೆ. ತಗೋ ತಗೋ ನೀನು ಸೌತೆಕಾಯಿ ತಿನ್ನು, ಒಳ್ಳೆ ಉಪ್ಪು ಖಾರ ಮನೇಲಿ ಮಾಡಿದ ಮಸಾಲೆ ಹಾಕಿದ್ದೇನೆ, ತುಂಬ ಟೇಸ್ಟಿ ಇದೆ, ತಿನ್ನು ತಿನ್ನು ಅಂತ ವೇದ ಬೇಡ ಅಂದ್ರೂ ಅವಳು ಬಾಯಿಗೆ ತಿನ್ನಿಸ್ತಾಳೆ. ವೇದನಿಗೆ ಇದೇನಪ್ಪ ಇವ್ರು ಹಿಂಗೆ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಆವಾಗ ಏನದು ಕವರಲ್ಲಿ ತಂದಿದ್ದು ಅಂತ ಕೇಳ್ತಾಳೆ ದೇವಕಿ. ವೇದ ಹೇಳ್ತಾಳೆ, ಚಿಕ್ಕಮ್ಮ ನವರಾತ್ರಿ ಅಲ್ವಾ, ವೇಷ ಎಲ್ಲ ಕೊಡಬೇಕಲ್ಲ ಬಾಡಿಗೆಗೆ, ಅದನ್ನ ವಾಶ್ ಮಾಡಿ ಕೊಡುವ ಅಂತ ತೊಗೊಂಡು ಬಂದೆ ಅಂತ ಹೇಳ್ತಾಳೆ. ಹೇಗಿದೆ ಮತ್ತೆ ಈಗ ಅಂತ ಕೇಳ್ತಾಳೆ. ಏನು ದೊಡ್ಡಮ್ಮ ಅಂತ ಕೇಳ್ತಾಳೆ. ಬಿಸ್ನೆಸ್ ಹೇಗಿದೆ ಅಂತ ಕೇಳಿದೆ ಅಂತ ಹೇಳ್ತಾಳೆ. ಪರವಾಗಿಲ್ಲ ದೊಡ್ಡಮ್ಮ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ವೇದವ್ರ ಅಮ್ಮ ಬರ್ತಾಳೆ. ಏನೋ ದೇವಕಿ, ದೇವರ ದಯೆ, ನಮಗೆ ಸ್ವಲ್ಪ ಸ್ವಲ್ಪ ಲಾಭ ಆಗ್ತದೆ ಅಂತ ಹೇಳ್ತಾಳೆ. ಆವಾಗ ದೇವಕಿ ನಗಾಡ್ಕೊಂಡು, ನಿನಗೆ ಅಲ್ಪ ಸ್ವಲ್ಪ ಲಾಭ ಅಲ್ಲ, ದೇವರ ದಯೆನೇ ಅಲ್ಪ ಸ್ವಲ್ಪ ಇರಬೇಕು ಅಂತ ಹೇಳ್ತಾಳೆ. ಇಲ್ಲ ದೊಡ್ಡಮ್ಮ, ಆದಷ್ಟು ಬೇಗ ನಿಮ್ಮ ಸಾಲ ತೀರಿಸ್ತೇವೆ ದೇವರ ದಯೆಯಿಂದ ಅಂತ ಹೇಳಿ ವೇದ ಹೊರಡಲಿಕ್ಕೆ ರೆಡಿ ಆಗ್ತಾಳೆ. ಆವಾಗ ದೇವಕಿ ಅಡ್ಡ ಹಾಕಿ, ಏನು ವೇದ ಈ ಥರ ಮಾಡ್ತೀಯಲ್ಲ ಅಂತ ಕೇಳ್ತಾಳೆ. ನಾನೇನು ಮಾಡಿದೆ ದೊಡ್ಡಮ್ಮ ಅಂತ ಕೇಳ್ತಾಳೆ. ಅಲ್ಲ, ಎರಡು ಪೀಸ್ ಸೌತೆಕಾಯಿ ತಿಂದು ಹಾಗೆ ಹೋಗ್ತೀಯಲ್ಲ, ದುಡ್ಡು ಕೊಡೋದಿಲ್ವಾ ಅಂತ ಹೇಳಿ ಅವಳ ಕೈಲಿದ್ದ ದುಡ್ಡನ್ನು ಕಿತ್ಕೋತಾಳೆ. ಈ ಕಡೆ ವಿಕ್ರಮ್ ಅವ್ರ ತಂದೆ ಮತ್ತು ತಾತ ಹೇಳ್ತಾ ಇರ್ತಾರೆ, ಈ ಸರಿ ನವರಾತ್ರಿ ಇದೆ, ಟ್ಯಾಬ್ಲೋ ಇದೆ, ನಮ್ಮ ಟ್ಯಾಬ್ಲೋ, ಅದ್ರ ಜವಾಬ್ದಾರಿಯನ್ನು ವೀರ್ ಮತ್ತು ವಿಕ್ರಮ್ ನೀವೇ ವಹಿಸ್ಕೋಬೇಕು, ಏನೂ ತೊಂದರೆ ಆಗದೆ ಚೆನ್ನಾಗಿ ನಡಿಬೇಕು ಅಂತ ವಿಕ್ರಮ್ ತಂದೆ ವಿಕ್ರಮ್ಗೆ ಹೇಳ್ತಾರೆ. ಆಗ ವಿಕ್ರಮ್ ತಾತ ಇಟ್ಕೊಂಡು, ಹಿಂದಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನಮ್ಮ ಟ್ಯಾಬ್ಲೋಗಳು ಆಗ್ತಾಯಿತ್ತು, ನಮ್ಮ ಟ್ಯಾಬ್ಲೋ ಬಂದರೆ ಜನ ಜೈಕಾರ ಕೂಗ್ತಾ ಇದ್ರು, ಎಷ್ಟು ಸಂಭ್ರಮ ಪಡ್ತಾಯಿದ್ರು ಅಂತ ಹಿಂದಿನ ಕಾಲ ಹಿಂದಿನ ಸ್ಟೋರಿ ಹೇಳ್ತಾರೆ. ಆವಾಗ ವಿಕ್ರಮ್, ಸಾಕು ಸಾಕು, ಇವಾಗ ಹೇಳಿದ್ರಲ್ಲ ಕೆಲಸ, ನಾನು ಅದನ್ನು ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ವಿಕ್ರಮ್ ತಾತ ಬೈತಾರೆ, ನಿನ್ಗೇನೋ ಆಗಿದೆ, ನೀನು ಆ ಹುಡುಗಿ ನೆನಪಿಂದ ಮೊದಲು ಹೊರಗೆ ಬರಬೇಕು, ನೀನು ಅವಳು ಸುಳಿಲೇ ಸಿಕ್ಕಾಕೊಂಡಿದ್ದೀಯ, ಅವಳು ನಿನ್ನ ಲೈಫಿಗೆ ಬಂದ ಮೇಲಿಂದ ನಿನ್ನೆಲ್ಲ ಚೇಂಜ್ ಆಗಿಬಿಟ್ಟಿದೆಯಲ್ಲ, ನೀನು ನಿನ್ನ ಮಾತು ವರ್ತನೆ ಬ ಕೆಲಸ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ಅಂತ ವಿಕ್ರಮ್ ಅವ್ರ ತಾತ ಹೇಳ್ತಾರೆ. ನಿಂಗೂ ಅಂಥದ್ದು ಜೀವನ ಇದೆ, ನೀನು ಅದ್ರ ಕಡೆ ಗಮನ ಕೊಡು, ಅವಳ ನೆನಪಿಂದ ಅವಳ ಸುಳಿಯಿಂದ ಹೊರಗಡೆ ಬಂದುಬಿಡು ಅಂತ ವಿಕ್ರಮ್ ತಾತ ವಿಕ್ರಮ್ಗೆ ಬೈತಾರೆ. ವಿಕ್ರಮ್ ಕೋಪ ಮಾಡಿಕೊಂಡು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾನೆ. ಆವಾಗ ಅವ್ರ ತಾತ, ನೋಡ್ದ್ಯಾ ದಾಮು ಹೇಗೆ ಮಾಡ್ತಾನೆ ಇವನು, ನಮ್ಮ ಮಾತೆ ಕೇಳಲ್ಲ ಅಂದಾಗ ಅವ್ರ ತಂದೆ ಹೇಳ್ತಾರೆ, ಸಮಯ ಬರಲಿ ಅವನಿಗೂ ಗೊತ್ತಾಗುತ್ತೆ ಯಾವುದು ಸರಿ ಯಾವುದು ತಪ್ಪು ಅಂತ, ಅವನೇ ಅರ್ಥ ಮಾಡ್ಕೋತಾನೆ ಅಂತ ಹೇಳ್ತಾರೆ. ಈ ಕಡೆ ವೇದ ಅವ್ರ ತಂದೆ ವೇದಂಗೆ ಗೊತ್ತಿಲ್ಲದೆ ಅವರು ಬಟ್ಟೆ ಎಲ್ಲ ಆರ್ಡ್ರ್ ಮಾಡಿರ್ತಾರೆ, ನಾಳೆ ಕಸ್ಟರ್ ಕಸ್ಟಮರ್ ಬಂದು ತೊಗೊಂಡೋಗಿರ್ತಾರೆ ಅಂತ. ಸೊ ಅವ್ರು ಕಾಲ್ ಮಾಡಿರ್ತಾರೆ, ಎಲ್ಲ ಲೋಡ್ ಮಾಡಿ ಕಳಿಸಿದ್ದೀವಿ ಅಂತ. ಅವರು ಸರಿ ಸರಿ ನಾನಿಲ್ಲಿ ಉಪ್ಪಿನ ಅಂಗಡಿಯಲ್ಲಿ ಎಲ್ಲ ತೊಗೋತೇನೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಕಿಟ್ಟಿ ಬರ್ತಾನೆ. ಕಿಟ್ಟಿ ಬಂದು ಏನು ಅಂತ ಕೇಳಿದಾಗ, ಎಲ್ಲ ಬಟ್ಟೆ ಎಲ್ಲ ನಾಳೆ ಬರ್ತಾ ಇದೆ, ಉಪ್ಪಿನ ಅಂಗಡಿಗೆ ಲೋಡ್ ಆಗಿದೆ ಅಂತ ಹೇಳಿದಾಗ, ಸರಿ ಹಾಗಾದರೆ ನಮ್ಮವರು ಅಲ್ಲೇ ಇದ್ದಾರೆ, ಆರಾಮಾಗಿ ಗಾಡೀಲಿ ಹಾಕ್ಕೊಂಬರ್ಬೋದು ಅಂತ ಹೇಳ್ತಾನೆ. ಆಗ ವೇದವ್ರ ತಂದೆ, ಆದರೆ ಒಂದು ಸಮಸ್ಯೆ ಇದೆ, ಅದು ಬೆಂಗಳೂರಿಗೆ ಲೋಡ್ ಆಗಿರುವುದ್ರಲ್ಲ ಅಲ್ವಾ, ಒಂದು ಲಕ್ಷ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅವಾಗ ಕಿಟ್ಟಿ ಹೇಳ್ತಾನೆ, ಆಗಲ್ಲ ಅಂತ ಹೇಳಬೇಕಿತ್ತು ಅಂತ. ಇಲ್ಲ ಹಾಗಾಗೋದಿಲ್ಲ, ನಾಳೆ ಲಾಭ ನೋಡಬೇಕು ಅಂದರೆ ನಾವೀಗ ಕಷ್ಟಪಡಲೇಬೇಕಲ್ಲ ಅಂತ ವೇದವ್ರ ತಂದೆ ಹೇಳ್ತಾರೆ. ಈಗ ಏನು ಮಾಡೋದು ಅಂತ ಕೇಳ್ತಾನೆ. ಏನೋ ಒಂದು ಮಾಡಿದ್ರಾಯ್ತು ಅಂತ ಹೇಳ್ತಾರೆ. ಏನೋ ಒಂದು ಏನು ಅಂತ ಕಿಟ್ಟಿ ಕೇಳ್ತಾರೆ. ನನ್ನ ಹತ್ರ ಒಂದು ಮಾರ್ಗ ಇದೆ, ಉಪಾಯ ಇದೆ, ಆದರೆ ನಾನು ಹಿಂಗೆ ಹೇಳ್ತೇನೆ, ಆದರೆ ನೀನು ಇದನ್ನು ಯಾರಿಗೂ ಹೇಳಬಾರ್ದು ಅಂತ ವೇದ ಅವ್ರ ತಂದೆ ಹೇಳ್ತಾರೆ.
ಈ ವಿಷಯ ದೇವಕಿಗೆ ವಿಕ್ರಮಣ್ಣ ಕಾಲ್ ಮಾಡಿ ಹೇಳ್ತಾನೆ. ಆವಾಗ ದೇವಕಿಗೆ, ಓ ಆನೆ ಹೊಂಡಕ್ಕೆ ಬಿತ್ತ, ನಾವು ತೋಡಿದ ಹೊಂಡಕ್ಕೆ, ಬರಲಿ ಬರಲಿ, ಆನೆ ದೊಡ್ಡ ಹಲ್ಲಿದೆ ಅಂತ ಬಂಡೆನೆಲ್ಲ ಕಚ್ಚಲಿಕ್ಕೆ ಹೋಗ್ತಿದೆ, ಈಗ ಅದಕ್ಕೆ ದಂತ ಚಿಕಿತ್ಸೆನೂ ನಾನೇ ಕೊಡಬೇಕು, ಮಾಡಲಿ, ಹಳ್ಳಕ್ಕೆ ಬೀಳಲಿ ಅಂತ ಖುಷಿ ಪಡ್ತಾಳೆ. ಇದೆಲ್ಲ ಮಾತಾಡ್ತಿರೋದು ಸೌಂದರ್ಯ ಕೇಳಿಸ್ಕೋತಾಳೆ. ಅಮ್ಮ ಯಾರ ವಿರುದ್ಧ ಇದೆಲ್ಲ ಮಾಡ್ತಾ ಇದೀಯಾ, ಯಾರಿಗೆ ಹಬ್ಬ ಮಾಡಬೇಕು ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾಳೆ. ಆವಾಗ ಏ ಮಂಡೆ ಸರಿ ಇಲ್ದವಳೆ, ಕರ್ಮದವಳೆ, ಏನು ನನ್ನ ಬಗ್ಗೆ ಏನಂತ ಅಂದ್ಕೊಂಡಿದ್ಯಾ ನೀನು, ಸುಮ್ಮನೆ ಸುಮ್ಮನೆ ಏನೆಲ್ಲ ಹೇಳಬೇಡ ಅಂತ ದೇವಕಿ ಹೇಳ್ತಾಳೆ. ಸುಮ್ಮನೆ ಹೇಳುವುದಲ್ಲ, ನೀನು ಫೋನಲ್ಲಿ ಯಾರ ಹತ್ರ ಮಾತಾಡ್ತಾ ಇದ್ದೆ, ಯಾರಿಗೋ ಹಬ್ಬ ಮಾಡ್ತೀನಿ ಅಂತ ಹೇಳ್ತಿದ್ದೆ, ಯಾರಿಗೆ ಅಂತ ಕೇಳ್ತಾಳೆ. ನಿಂಗೆ ನನ್ನ ನೋಡಿದರೆ ಕತ್ತಿ ಮಸೆಯವಳ ಥರ ಕಾಣ್ತೇನೆ ನಾನು, ಸುಮ್ಮನೆ ಏನೇನು ಹೇಳಬೇಡ, ನಿಂಗೆ ಸಂಬಂಧ ಪಡದೇ ಇರೋ ವಿಷಯ, ನೀನು ಸುಮ್ಮನೆ ಇರುವಂಥ ದೇವಕಿ ಹೇಳ್ತಾಳೆ. ಸುಮ್ಮನೆ ಹೇಳುವುದಲ್ಲ, ನೀನು ಮಾತಾಡಿರೋದು ನೀ ರೀತಿ ನೋಡಿದರೆ ನೀನು ಯಾರಿಗೂ ಕತ್ತಿ ಮಸೀತಾ ಇದೆಯಾ, ನಮ್ಮವರ ವಿರುದ್ಧ ಹೋಗಬೇಡ ಅಂತ ನಾನು ಹೇಳ್ತಾ ಇದ್ದೇನೆ ಅಂತ ಸೌಂದರ್ಯ ಹೇಳ್ತಾಳೆ. ನಾನು ಯಾರೋ ಹತ್ರ ಫೋನಲ್ಲಿ ನವರಾತ್ರಿ ಹಬ್ಬ ಬಂತು, ಹಬ್ಬವನ್ನು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಮಾತಾಡ್ತಾ ಇದ್ದರೆ ನೀನು ಅದನ್ನು ತಪ್ಪಾಗಿ ತಿಳ್ಕೊಂಡು ನನಗೆ ಈ ಥರ ಮಾತಾಡ್ತೀಯಲ್ಲ, ಹಬ್ಬನೂ ಮಾಡಬಾರ್ದ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸವಾಗಿ ನೋಡಬೇಕಂತೆ, ನೀನು ಅದನ್ನು ಅರ್ಥ ಮಾಡಿಕೊಂಡು ನನ್ನನ್ನೇ ಕೆಟ್ಟವಳಾಗಿ ಮಾಡ್ತೀಯಲ್ಲ ಅಂತ ದೇವಕಿ ಹೇಳ್ತಾಳೆ. ಈ ಕಡೆ ವೇದ ಅವ್ರ ತಂದೆ ದೇವಕಿ ಹತ್ರ ಸಾಲ ಕೇಳೋಕ್ಕೆ ಅಂತ ಬಂದಿರ್ತಾರೆ. ನನಗೊಂದು ಸಹಾಯ ಮಾಡಬೇಕು ನೀನು, ನನಗೊಂದು ಲಕ್ಷ ಬೇಕಿತ್ತು ಅಂತ ಹೇಳ್ತಾರೆ. ಆವಾಗ ದೇವಕಿ, ಏನು ಒಂದು ಲಕ್ಷ ಅಂದರೆ ಪಿತೃಪಕ್ಷದಲ್ಲಿ ಭಕ್ಷ್ಯ ಉಂಡು ಹೋಗಿ ಕೈ ತೊಳೆದಂಗೆ ಅಂದ್ಕೊಂಡ್ರ, ಒಂದು ಲಕ್ಷಕ್ಕೆ ಎಷ್ಟು ಸೊನ್ನೆ ಇದೆ ಗೊತ್ತಾ, ಎಷ್ಟು ನೋಟು ಬೇಕಾಗ್ತದೆ ಗೊತ್ತಾ ಅಂತ ಕೇಳ್ತಾರೆ. ಇಲ್ಲ, ಇವಾಗ ಸೀಸನ್ ಅಲ್ವಾ, ನನಗೆ ಇವತ್ತು ಇನ್ವೆಸ್ಟ್ ಮಾಡಿದರೆ ನಾಳೆ ಲಾಭ ಸಿಗ್ತದೆ. ಅದು ಹೇಗೆ ನಿಮಗೆ ಇವತ್ತು ಇನ್ವೆಸ್ಟ್ ಮಾಡಿದರೆ ನಾಳೆ ಲಾಭ ಸಿಗ್ತದೆ ಅಂತ ದೇವಕಿ ಕೇಳ್ತಾಳೆ. ಇಲ್ಲ, ದೊಡ್ಡ ಮನುಷ್ಯರೊಬ್ಬರು ಒಂದು ಆರ್ಡ್ರ್ ಕೊಟ್ಟಿದ್ದಾರೆ, ಆ ಆರ್ಡ್ರಿಗೆ ನನಗೆ ಅಡ್ವಾನ್ಸ್ ಅಂತ ಏನೂ ಕೊಡಲಿಲ್ಲ ಅವರು, ನಾನು ಅದಕ್ಕೆ ಒಂದು ಲಕ್ಷ ಇನ್ವೆಸ್ಟ್ ಮಾಡಿ ಮಾಡಬೇಕಾಗುತ್ತದೆ, ಅದಕ್ಕೆ ನೀವು ಸಹಾಯ ಮಾಡಿ ಅಂತ ಹೇಳ್ತಾರೆ. ಸಹಾಯ ಎಲ್ಲ ಮಾಡಲಿಕ್ಕಾಗೋದಿಲ್ಲ, ನಂದೇನಿದ್ರು ಬಿಸ್ನೆಸ್ ಬಿಸ್ನೆಸ್ ಅಂತ ಹೇಳ್ತಾಳೆ. ಆವಾಗ ಏನು ಇವರಿಗೆ ಅರ್ಥ, ವೇದವ್ರ ತಂದೆಗೆ ಅರ್ಥ ಆಗಲ್ಲ. ಏನಂದರೆ ನಾನೀಗ ಒಂದು ಲಕ್ಷ ಕೊಡ್ತೇನೆ, ನೀವು ಅದರಲ್ಲಿ ಲಾಭ ಮಾಡ್ಕೋತೀರ, ನನಗೇನು ಲಾಭ ಇದೆ, ನನಗೂ ಲಾಭ ಬೇಕಲ್ವ ಅಂತ ಕೇಳ್ತಾರೆ. ನಾನು ದುಡ್ಡನ್ನು ನಾಳೆನೇ ಕೊಡ್ತೀನಿ ಅಂತಾರೆ. ಆಹಾ, ನೀವು ಮಾತ್ರ ಲಾಭ ಮಾಡಿಕೊಂಡು ನನಗೇನು ಲಾಭ ಇಲ್ವಾ, ನಾನು ಒಂದು ಲಕ್ಷ ಕೊಡ್ತೇನೆ, ನನಗೆ ಹತ್ತು ಸಾವಿರ ರೂಪಾಯಿ ಬಡ್ಡಿ ಕೊಡಬೇಕು ಅಂತ ಹೇಳ್ತಾರೆ. ಹತ್ತು ಸಾವಿರ ರೂಪಾಯಿನ ಅಂತ ವೇದ ಅವ್ರ ತಂದೆ ಕೇಳ್ತಾರೆ. ತುಂಬ ಜಾಸ್ತಿ ಆಯಿತು ಅಂತ ಹೇಳ್ತಾರೆ. ಓ, ನೀವು ಮಾತ್ರ ಲಾಭ ಮಾಡ್ಕೊಳ್ಳೋದಾ, ನಾನು ಸುಮ್ಮನೆ ಪುಕ್ಕಟೆ ದುಡ್ಡು ಕೊಡಬೇಕಾ ಅಂತ ದೇವಕಿ ಕೇಳಿದಾಗ, ಸರಿ ಆಯಿತು, ನಾಳೆ ನಿಮಗೆ ಹತ್ತು ಸಾವಿರ ಸೇರಿಸಿನೇ ಕೊಡ್ತೀನಿ ಅಂತ ವೇದ ಅವ್ರ ತಂದೆ ಒಪ್ಕೊತಾರೆ. ಆವಾಗ ದೇವಕಿ, ಸರಿ ನಾಳೆ ಕೊಡಲಿಲ್ಲ ಅಂದರೆ ಇದೆಯಲ್ಲ, ಆಯುಧ ಪೂಜೆ ದಿನ ಮಹಾ ಮಾಡ್ತಾರಲ್ಲ ಹಾಗೆ ಮಂಗಳಾರತಿ ಮಾಡ್ತೇನೆ ಅಂತ ಹೇಳಿ ಒಂದು ಲಕ್ಷ ತಂದು ಕೊಡ್ತಾಳೆ. ವೇದ ಅವ್ರ ತಂದೆ ಹೇಳಿ ದೇವಕಿ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾರೆ, ಈ ವಿಷಯ ಯಾವುದೇ ಕಾರಣಕ್ಕೂ ವೇದಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆವಾಗ ದೇವಕಿ, ಅಯ್ಯೋ ಆ ಕರ್ಮದವಳ ಹತ್ರ ನಾನೇನಕ್ಕೆ ಹೇಳಲಿ, ನನ್ನದೇನಿದ್ರು ಹಣದ ವ್ಯವಹಾರ, ನಾನು ನಿಮಗೆ ಒಂದು ಲಕ್ಷ ಕೊಟ್ಟಿದ್ದೇನೆ, ನಾಳೆ ಒಂದು ಲಕ್ಷದ ಜೊತೆ ಹತ್ತು ಸಾವಿರ ಸೇರಿಸಿ ಕೊಡಿ ಅಂತ ದೇವಕಿ ಹೇಳ್ತಾಳೆ.